ಸ್ನೇಹಿತರೆ, ಕುಲದೇವರ ಆರಾಧನೆ ಬಗ್ಗೆ, ಕುಲದೇವರ ಬಗ್ಗೆ ಬಹಳಷ್ಟು ಜನ ಪ್ರಶ್ನೆಯನ್ನು ಕೇಳಿರಿ. ಇವತ್ತು ನಿಮ್ಮೆಲ್ಲರ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತೀನಿ. ಕೊಡುವುದಕ್ಕಿಂತ ಮುಂಚೆ ಒಂದು ಘಟನೆಯನ್ನು ಹೇಳಿ ನಂತರ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತೀನಿ. ಮೊನ್ನೆ ಅಷ್ಟೇ ನನ್ನ ಪರಿಚಯದವರೊಬ್ಬರು ನಂಗೆ ಫೋನ್ ಮಾಡಿದರು. ಅವರ ಆರೋಗ್ಯದಲ್ಲಿ ಇದ್ದಕ್ಕಿದ್ದ ಹಾಗೆ ನಾನಾ ಥರದ ತೊಂದರೆಗಳು ಆಗಲಿಕ್ಕೆ ಶುರುವಾಗ್ಯದ. ಡಾಕ್ಟ್ರ್ ಹತ್ರ ತೋರಿಸಿದರೆ ಯಾವುದೇ ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಆದರೂ ಕೂಡ ಆರೋಗ್ಯದಲ್ಲಿ ವಿಪರೀತ ತೊಂದರೆ ಆಗ್ತಾಯಿದೆ. ಎದ್ದು ಕೂಡ್ಲಿಕ್ಕೆ ಆಗ್ತಿಲ್ಲ, ಮೈ ಕೈ ನೋವು ಆಗ್ತಾಯಿದೆ, ತಲೆಯೆಲ್ಲ ಭಾರ ಆದಂಗೆ ಅನ್ನಿಸ್ತಾ ಇದೆ. ಅಷ್ಟೇ ಅಲ್ಲ, ಮನೆಯಲ್ಲಿ ಕೂಡ ಅಸಮಾಧಾನ, ಯಾವಾಗಲೂ ಏನೋ ಒಂಥರ ಆಗಿಬಿಟ್ಟಿದೆ ನಮಗೆ ಅನ್ನಿಸ್ತಾ ಇದೆ. ಅದಕ್ಕೆ ಏನಾಗಿದೆ ಅಂಥೇಳಿ ಪ್ರಶ್ನೆಯನ್ನು ಕೇಳಿದರು. ನಾನು ಎಲ್ಲ ರೀತಿಯಿಂದ ಲೆಕ್ಕಾಚಾರವನ್ನು ಮಾಡಿ ನೋಡಿದಾಗ ನನಗೆ ಕುಲದೇವರಿಂದ ದೋಷ ಆದ ಅಂಥೇಳಿ ಬಂತು. ನಾನು ಯೋಚನೆ ಮಾಡಿ ಹೇಳಿದ್ದೆ ಅವರಿಗೆ, ನಿಮಗೆ ಕುಲದೇವರ ದೋಷ ಪ್ರಾಪ್ತಿಯಾಗ್ಲಿಕತ್ತದ, ಅದಕ್ಕಾಗಿ ನೀವು ಕುಲದೇವರ ಆರಾಧನೆಯಲ್ಲಿ ಏನಾದರೂ ತಪ್ಪು ಮಾಡ ಮಾಡಿದ್ದೀರಾ ಅಂತ ಕೇಳಿದೆ. ಅದಕ್ಕೆ ಅವರು ನಿಮ್ಮ ಕುಲದೇವರು ಯಾರು ಅಂತ ಮೊದಲು ಕೇಳಿದೆ. ಬನಶಂಕರಿ ಅಂತ ಹೇಳಿದರು. ಸರಿಯಾಗಿ ಆರಾಧನೆ ಮಾಡಿರಾ ಅಂತಂದರು. ನಮ್ಮ ಮನೆಯಲ್ಲಿ ಗಂಡು ದೇವರು ಶ್ರೀನಿವಾಸ ಲಕ್ಷ್ಮೀ ವೆಂಕಟೇಶ ಅಂತೆ, ಹೆಣ್ಣು ದೇವರು ಬನಶಂಕರಿ ದೇವಿ ಆರಾಧಕರವರು. ಹೀಗಿರಬೇಕಾದ್ರೆ ಈ ಸಲ ಬನ್ ಪ್ರತಿ ಸಲ ಅವರು ಬನಶಂಕರಿ ನವರಾತ್ರಿಯಲ್ಲಿ ಕೊನೆಯ ಮೂರು ದಿವಸ ನವರಾತ್ರಿ ಹಾಕ್ತಿದ್ರಂತೆ. ಅಂದರೆ ಈಗ ಒಂಬತ್ತು ದಿವಸ ಹಾಕ್ಲಿಕ್ಕೆ ಆಗದವರು ಕೊನೆಯ ಮೂರು ದಿವಸ ಆದರೂ ಹಾಕಿ ನವರಾತ್ರಿ ಆಚರಣೆ ಮಾಡುವಂಥ ಪದ್ಧತಿ ಎಷ್ಟೋ ಮಂತನಗಳಲ್ಲಿ ಅದ. ಈಗ ಇವ್ರು ಏನು ಮಾಡಿಬಿಟ್ಟಾರಂದ್ರೆ ಮೂರು ದಿವಸ ಆರಾಧನೆ ಮಾಡ್ಕೋತ ಬಂದಾರ ಇಷ್ಟು ದಿವಸ. ಈ ಸಲ ಏನಾಗ್ಯದ, ಸ್ನೇಹಿತರೆಲ್ಲರೂ ಕರೆದ್ರಂತ ತಿರುಪತಿಗೆ ಹೋಗೋಣ ಅಂಥೇಳಿ. ವೈಕುಂಠ ಏಕಾದಶಿ ಸುಮಾರಿಗೆ ನಾವು ತಿರುಪತಿಗೆ ಹೋಗಿ ದೇವ್ರ ದರ್ಶನ ತಗೋಣ, ಅದಕ್ಕೆ ಈ ವರ್ಷ ನೀ ಅಂದರೆ ಈ ನವರಾತ್ರಿಯನ್ನು ಮುಂದೆ ಹಾಕ್ಲಿಕ್ಕೆ ಬರ್ತದೆ, ಈ ಸಲ ಹಾಕಲಿಲ್ಲ ಅಂದ್ರೆ ಮುಂದಿನ ಹುಣ್ಣಿಮೆಗೆ ಹಾಕ್ಲಿಕ್ಕೆ ಬರ್ತದೆ. ಈ ರೀತಿ ಹಾದಿ ತಪ್ಪಿಸೋರು ಬಹಳ ಜನ ಇರ್ತಾರೆ. ಹಂಗೆ ಹೇಳಿದ್ರಂತ ನಡೀತದ, ಮುಂದಿನ ಹುಣ್ಣಿಮೆಗೆ ಹಾಕಿದ್ರೆ ಬರ್ತದ, ಅದಕ್ಕೆ ಈಗ ಎಲ್ಲರೂ ಸೇರಿ ತಿರುಪತಿಗೆ ಹೋಗೋಣ, ಹೆಂಗಿದ್ರೂ ನಿಮ್ಮ ಮನೆ ಗಂಡ ದೇವರು ಶ್ರೀನಿವಾಸ ಇದ್ದಾರೆ, ಅಂದ್ರೆ ವೆಂಕಪ್ಪ ಇದ್ದಾನ, ಒಂದು ದರ್ಶನ ಆದಂಗೆ ಆಗ್ತದ ಅಂಥೇಳಿ ಏನು ಮಾಡಿದರು, ಎಲ್ಲರೂ ಸೇರಿ ತಿರುಪತಿಗೆ ಹೋಗ್ಬಿಟ್ಟಾರ. ತಿರುಪತಿಗೆ ಹೋಗ್ಯಾರ. ಇಲ್ಲೇ ಬನ್ಶ್ ಮನೆಯಲ್ಲಿ ಬನಶಂಕರಿ ನವರಾತ್ರಿ ಆರಾಧನೆ ಎಲ್ಲ ಇದ್ದು ಅದ. ಅಂಥ ಸಮಯದಲ್ಲಿ ಪೂಜೆ ಇಲ್ಲ, ಮನೆ ಕುಲದೇವರಿಗೆ ಏನೂ ಇಲ್ಲ. ಯಾರೋ ಹೇಳಿದರು ಅಂತಿಕೊಂಡು ಅವ್ರೇನು ಮಾಡ್ಯಾರ, ತಿರುಪತಿಗೆ ಹೋಗ್ಬಿಟ್ಟಾರ. ತಿರುಪತಿಯಲ್ಲಿ ಹೋಗ್ಯಾರ. ಆದ್ರೆ ತಿರುಪತಿಯಲ್ಲಿ ಬಹಳನೇ ಗದ್ದಲ ಆಗ್ಯದ, ರಶ್ ಆಗ್ಯದ. ಕೊನೆಗೆ ಅವರು ಎರಡು ದಿನ ಪೂರ್ಣ ಒಂದು ದಿವಸ ಪಾಳಿಯೊಳಗೆ ನಿಂತರೂ ಕೂಡ ಭಾಳ ಆ ತ್ರಾಸಾಗಿ ದ ಅಲ್ಲಿ ಕೂಡ ತಿರುಪತಿ ವೆಂಕಪ್ಪನ ದರ್ಶನ ಆಗಿಲ್ಲ. ಯಾಕಂದರೆ ದೇವತಾ ಆರಾಧನೆಯಲ್ಲಿ ನಾವು ಕುಲ ಒಂದು ದೇವರನ್ನು ಬಿಟ್ಟು ಇನ್ನೊಂದು ದೇವರನ್ನು ಆರಾಧನೆ ಮಾಡ್ತೇವೆ ಅಂತಂದಾಗ ಅದು ತಪ್ಪಾಗ್ತದೆ. ಆ ದೇವರು ಕೂಡ ಅದನ್ನು ಸಮ್ಮತಿಸೋದಿಲ್ಲ. ಹೀಗಾಗಿ ಏನಾಗ್ಬಿಟ್ಟದ, ಇವರೊಬ್ರಿಗೆ ಮಾತ್ರ ಅಲ್ಲಿ ತಡ್ಕೊಳಿಕ್ಕೆ ಆಗಿಲ್ಲ, ವಾಪಸ್ ರೂಮಿಗೆ ಬಂದುಬಿಟ್ಟಾರ. ತಿರುಪತಿ ದರ್ಶನ ಆಗಲೇ ಇಲ್ಲ ಅಂತ. ವಿಪರೀತ ರಶ, ನಿಲ್ಲಿಕ್ಕಾಗಲಿಲ್ಲ, ಏನಿಲ್ಲ, ವಾಪಸ್ಸು ದರ್ಶನನೂ ಇಲ್ಲದೆ ಕೊನೆಗೆ ಅವರೆಲ್ಲೋ ಹೆಂಗೋ ಮಾಡಿ ಒಬ್ರಿಗೊಬ್ರು ಬೇರ್ ಬೇರ್ಪಟ್ಬಿಟ್ಟಾರ. ಇವರು ಮರಳಿ ರೂಮಿಗೆ ಬಂದುಬಿಟ್ರಂತ. ಈ ರೀತಿ ಆದಾಗ ಮನೆಗೆ ಬಂದಾರ, ವಾಪಸ್ಸು ಪ್ರವಾಸವನ್ನು ಮುಗಿಸಿ ಮರಳಿ ಮನೆಗೆ ಬರ್ತಾರ. ಮನೆಗೆ ಬರೋದಕ್ಕೆ ಇವರಿಗೆ ನಾನಾ ಥರದ ತೊಂದರೆಗಳು ಶುರು ಆಗಿಬಿಟ್ಟದ. ಈಗ ತಿರುಗಿ ಹದಿನೈದು ಇಪ್ಪತ್ತು ದಿವಸ ಆಯಿತು. ಈ ರೀತಿಯಾಗಿ ಆ ತೊಂದರೆಯಲ್ಲಿ ನರಳಿ ನರಳಿ ಸಾಕಾಗ್ಬಿಡ್ತು. ಮನೆಗೆ ಬಂದಮೇಲೆ ಏನೋ ಒಂಥರ ಏನೋ ಕಳ್ಕೊಂಡಂಗೆ ಆಗ್ಲಿಕ್ಕೆ ಹತ್ಬಿಟ್ಟದ. ಯಾವಾಗ ನಮ್ಮ ಕುಲದೇವರನ್ನು ನಾವು ಮರೆತು ಬಿಡ್ತೇವೋ, ಯಾಕಂದರೆ ಎಷ್ಟೋ ಮನೆತನಗಳು ಇವತ್ತಿನ ದಿವಸ ಹಾಳಾಗಿ ಹೋಗೋದಂದ್ರೆ ಕುಲದೇವರ ಆರಾಧನೆಯನ್ನು ಮಾಡದೆ ಬಿಟ್ಟಂಥ ಎಷ್ಟೋ ಮನೆತನಗಳು ಹೇಳ ಹೆಸರಿಲ್ಲದಂತೆ ಹೋಗ್ಬಿಟ್ಟದ. ಒಂದೊಂದು ಕಾಲದಲ್ಲಿ ವೈಭವದಿಂದ ಮೆರೆದಂಥ ಮನೆತನಗಳು ಇವತ್ತು ಕುಲದೇವರ ಸರಿಯಾದ ಆರಾಧನೆ ಇಲ್ಲದೆ ಇವತ್ತು ಯಾವ ಪರಿಸ್ಥಿತಿಯನ್ನು ತಂದ್ಕೊಂಡವಂದ್ರೆ ತಿನ್ನಲಿಕ್ಕೂ ಗತಿ ಇಲ್ಲದಂಥ ಪರಿಸ್ಥಿತಿಯನ್ನು ತಂದ್ಕೊಂಡವ. ಅದಕ್ಕಾಗಿ ಯಾರೋ ಏನೋ ಹೇಳ್ತಾರೆ, ಹಂಗೆ ಮಾಡಿದ್ರೆ ನಡೀತದ, ಹಿಂಗೆ ಮಾಡಿದ್ರೆ ನಡೀತದ ಅಂಥೇಳಿ ಅಲ್ಲ. ಕುಲದೇವರ ಒಂದು ವಿಚಾರದಲ್ಲಿ ಅವರದ ಮಂಥನದ ಒಂದು ಪದ್ಧತಿಗಳಿರ್ತದೆ. ಆ ಪದ್ಧತಿಯನ್ನು ನಾವು ನಮ್ಮ ಪೂರ್ವಜರು ಏನು ಹಾಕ್ಕೊಂಡು ಬಂದಾರೋ ಆ ರೀತಿಯಾಗಿ ಪದ್ಧತಿಗಳನ್ನು ನಾವು ಮಾಡ್ತಾ ಹೋಗಬೇಕಾಗ್ತದೆ. ಕೊನೆಗೆ ಅವ್ರು ನನ್ನ ಕೇಳಿದರು, ಏನು ಮಾಡಬೇಕು, ನಾವು ತಪ್ಪು ಮಾಡಿಬಿಟ್ಟೇವಿ ಬನಶಂಕರಿಗೆ, ಇಷ್ಟು ದಿವಸ ನಾವು ಮೂರು ದಿವಸ ನವರಾತ್ರಿ ಹಾಕ್ಕೊಂಡು ಬಂದೆ, ಈ ವರ್ಷ ನನಗೆ ಹಿಂಗಾಗಿದೆ, ನನಗೆ ಎದ್ದು ನಡೆದಾಡ್ಲಿಕ್ಕೂ ಬರವಲ್ತು, ಕಾಲೆಲ್ಲ ಅಷ್ಟು ನೋವು ಆಗ್ಬಿಟ್ಟದ, ಏನು ಶುಗರ್ ಇಲ್ಲ, ಬಿ ಪಿ ಇಲ್ಲ, ಏನೂ ಇಲ್ಲ, ನನ್ನ ಪರಿಸ್ಥಿತಿ ಹಿಂಗಾಗ್ಯದ, ಏನು ಮಾಡಲಿ ಅಂತ. ಕೊನೆಗೆ ಅವ್ರಿಗೆ ಹೇಳಿದೆ ನಾನು, ಬನಶಂಕರಿ ಅಮ್ಮನಿಗೆ ಬೇಡ್ಕೊಂಡು ಹೋಗಿ ಬನಶಂಕರಿಗೆ ಹೋಗಿ ಮುಡುಪು ತೆಗೆದಿಟ್ಟು ಪ್ರದಕ್ಷಿಣ ನಮಸ್ಕಾರ ಹಾಕ್ಕೊಂಡು ಬರ್ರಿ, ನಂತರ ನಿಮಗೆ ಎಲ್ಲ ಪೂರ್ಣ ಆರಾಮಾಗ್ತದೆ ಅಂಥೇಳಿ. ಅದೇ ರೀತಿಯಾಗಿ ಮಾಡಿದರು. ಈ ಕುಲದೇವರಿಗೆ ಹೋಗಿ ಉಡಿಯನ್ನು ತುಂಬ್ಕೊಂಡು ಬಂದು ಆರಾಮಾಗ್ಯದ ಅಂಥೇಳಿ ಫೋನ್ ಮಾಡಿದರು. ಯಾವಾಗ ನಮ್ಮ ಕುಲದೇವರ ಎದುರು ಹಾಕ್ಕೊಳ್ಬಾರ್ದು ನಾವು, ಅವು ಯಾಕಂದ್ರೆ ಅವರು ನಮ್ಮ ಕುಲವನ್ನು ರಕ್ಷಣೆ ಮಾಡಲಿಕ್ಕಾಗಿಯೇ ಇರ್ತಾರೆ. ಅಂತಹ ರಕ್ಷಣೆಯನ್ನು ಕೊಟ್ಟಂಥ ನಾವು ತಾಯಿಯನ್ನೇ ಮರೆತು ಬಿಡ್ತೀವಿ ಅಂದರೆ ಅದು ಬಹಳನೇ ತಪ್ಪಾಗ್ತದೆ. ಕುಲದೇವರ ಆರಾಧನೆ ಮನೆಯಲ್ಲಿ ಸರ್ ನೀವು ಹತ್ತೆಂಟು ನೇಮ ನಿತ್ಯ ವ್ರತಗಳನ್ನು ಆಚರಣೆ ಮಾಡದೇ ಇದ್ದರೂ ಪರವಾಗಿಲ್ಲ, ಕೇವಲ ಕುಲದೇವರ ಆರಾಧನೆ ಮಾಡ್ತಾ ಇದ್ದರೆ ಆ ಮನೆತನ ಉಜ್ವಲ ಆಗ್ತದೆ.
ಅದು ಎತ್ತರ ಎತ್ತರಕ್ಕೆ ಬೆಳೀತದೆ. ಅದು ಬಿಟ್ಟು ನಾವು ಇಪ್ಪತ್ತೆಂಟು ದೇವರಿಗೆ ನಡ್ಕೋತೇವಿ, ಕಂಡು ಕಂಡು ದೇವರಿಗೆ ನಡ್ಕೋತೇವಿ, ಕುಲದೇವರನ್ನು ಬಿಟ್ಟು ಬಿಡ್ತೇವೆ ಅಂದರೆ ಅದು ಸಾಧ್ಯ ಇಲ್ಲ. ಇನ್ನು ಮೊದಲೇದಾಗಿ ಕುಲದೇವರು ಅಂದರೆ ಯಾರು? ಎಷ್ಟೋ ಜನರಿಗೆ ಈ ಕುಲದೇವರು ಅಂದರೆ ಯಾರು ಅಂತಲೂ ಗೊತ್ತಿರುವುದಿಲ್ಲ. ಅದಕ್ಕಾಗಿ ಕುಲದೇವರು ಅಂದರೆ ಯಾರು? ನಮ್ಮ ಪೂರ್ವಜರು, ಏನು ನಮ್ಮ ವಂಶದ ಪೂರ್ವಜರಿರ್ತಾರಲ್ಲ, ಅವರು ಯಾವ ಗ್ರಾಮದಲ್ಲಿ ನೆಲೆಸಿದ್ರು, ಪೂರ್ವದಲ್ಲಿ ಎಲ್ಲೋ ಜನರು ಎಲ್ಲೋ ಕಾಡಿನ ಮಧ್ಯೆ ಎಲ್ಲೋ ಒಂದು ನೆಲೆಸಿ ಆ ಗ್ರಾಮಕ್ಕೆ ಏನು ಹತ್ತಿರದಲ್ಲಿರುವಂಥ ಪ್ರಮುಖ ದೇವತೆ, ಗಂಡು ದೇವರಾಗಿರ್ಬೋದು ಹೆಣ್ಣು ದೇವರಾಗಿರ್ಬೋದು, ಆ ದೇವರನ್ನು ಅಂದರೆ ತಮ್ಮ ಗ್ರಾಮಕ್ಕೆ ಅತಿ ಹತ್ತಿರದಲ್ಲಿರುವಂಥ ಯಾವುದಾದ್ರೂ ಶಕ್ತಿ ದೇವತೆ ಅಥವಾ ದೇವರು, ಗಂಡು ದೇವರಾಗಿರ್ಬೋದು ಹೆಣ್ಣು ದೇವರಾಗಿರ್ಬೋದು, ಆ ದೇವರನ್ನು ತಮ್ಮ ಕುಲದೇವತೆಯನ್ನಾಗಿ ಸ್ವೀಕಾರ ಮಾಡ್ತಾರೆ. ಆ ದೇವತೆಗೆ ಅಂದರೆ ಉದಾಹರಣೆಗೆ ಬನಶಂಕರಿ, ಬಾದಾಮಿ ಹತ್ತಿರರೋರು, ಬಾಗಲಕೋಟೆ, ಬಿಜಾಪುರ ಈ ರೀತಿ ಇದ್ದವರೆಲ್ಲ ಯಾವ ರೀತಿ ಬಾದಾಮಿ ಬನಶಂಕರಿಗೆಲ್ಲ ನಡ್ಕೊಳ್ತಾರೋ ಶಕ್ತಿ ದೇವತೆಯನ್ನು ತಮ್ಮ ಕುಲದೇವತೆಯನ್ನಾಗಿ ಮಾಡಿಕೊಂಡು ಆ ಶಕ್ತಿ ದೇವತೆಗೆ ಯಾವ ರೀತಿ ಯಾವ ಒಂದು ನೇಮ ನಿತ್ಯ ಇರ್ತದೋ ಅದನ್ನೆಲ್ಲ ಪಾಲಿಸ್ತಾ ನಡ್ಕೊಂಡು ಬಂದಿರ್ತಾರೆ. ಅದೇ ರೀತಿಯಾಗಿ ಅಲ್ಲಿರುವಂಥ ಲಕ್ಷ್ಮೀ ನರಸಿಂಹ ದೇವರಿಗಾಗಿರ್ಬೋದು, ಕೆಲವರು ಅಲ್ಲಿ ಆಂಜನೇಯ ದೇವರಾಗಿರ್ಬೋದು, ಈ ರೀತಿಯಾಗಿ ಒಟ್ಟು ಒಟ್ಟು ಆ ಗ್ರಾಮದ ಹತ್ತಿರದಲ್ಲಿರುವಂಥ, ಅವರು ವಾಸಿಸುವ ಗ್ರಾಮದ ಅತಿ ಹತ್ತಿರದಲ್ಲಿರುವಂಥ ಶಕ್ತಿ ದೇವತೆಯನ್ನು ತಮ್ಮ ಕುಲದೇವತೆಯನ್ನಾಗಿ ಮಾಡಿಕೊಂಡು ಆ ದೇವರಿಗೆ ಯಾವ ಯಾವ ನೇಮ ನಿತ್ಯ ನೈವೇದ್ಯ ಪೂಜೆ ಏನಿರ್ತದೋ, ಆಚರಣೆಗಳಿರ್ತಾವೋ, ನವರಾತ್ರಿಗಳಿರ್ತಾವೋ ಅವನ್ನೆಲ್ಲವನ್ನು ಅದೇ ರೀತಿಯಾಗಿ ಆಚರಣೆ ಮಾಡಿಕೊಂಡು ಬಂದಿರ್ತಾರೆ. ಗಂಡು ದೇವರಾಗಿರ್ಬೋದು ಹೆಣ್ಣು ದೇವರಾಗಿರ್ಬೋದು, ಆ ಕುಲವನ್ನು ಹೇಗೆ ರಕ್ಷಣೆಯನ್ನು ಮಾಡ್ತಾರೆ ಅಂದರೆ ತಂದೆ ತಾಯಿ ಹಾಗೆ ಮುಂದೆ ನಿಂತು ಆ ಕುಲವನ್ನು ಆ ಕುಲದೇವತೆ ರಕ್ಷಣೆ ಮಾಡ್ತಿರ್ತಾರೆ. ಹೀಗಾಗಿ ಅವರನ್ನು ಮನೆ ದೇವರು, ಕುಲದೇವರು ಅಂಥೇಳಿ ಅವರನ್ನು ಶ್ರದ್ಧಾಭಕ್ತಿಯಿಂದ ನಾವು ನಡ್ಕೊಳ್ಬೇಕು. ಯಾಕಂದ್ರೆ ಕುಲದೇವರು ಅಂದರೆ ಒಂದೇ, ಮನೆ ದೇವರು ಅಂದರೆ ಒಂದೇ. ಈ ರೀತಿಯಾಗಿ ನಾವು ನಿತ್ಯ ನಮ್ಮ ಮನೆಯಲ್ಲಿ ಪೂರ್ವಜರು ಯಾವ ರೀತಿ ಪದ್ಧತಿಗಳನ್ನು ಹಾಕಿಕೊಟ್ಟಾರೋ ಅದೇ ರೀತಿಯಲ್ಲಿ ನಾವು ನಡ್ಕೊಂಡು ಹೋಗಬೇಕು. ಮಧ್ಯದಲ್ಲಿ ನನ್ನದೇ ಆದ ಒಂದು ನಿಯಮವನ್ನು ತೆಗಿಬಾರ್ದು. ಕುಲದೇವರ ಆರಾಧನೆಯಲ್ಲಿ ಯಾವುದೇ ರೀತಿ ತಪ್ಪಾಗ ತಪ್ಪುಗಳು ಆಗಬಾರ್ದು. ನಾವು ಅಕಸ್ಮಾತಾಗಿ ಅವರನ್ನು ನಿರ್ಲಕ್ಷ್ಯ ಮಾಡಿದಾಗ, ನಿರ್ಲಕ್ಷ್ಯ ಮಾಡಿದರೆ ಮನೆಯಲ್ಲಿ ಈ ಥರದ್ದು ಸಾಲಗಳಾಗೋದು, ಅಶಾಂತಿ ಬರೋದು, ಮನೆಯಲ್ಲಿ ಗಂಡ ಹೆಂಡರ ಜಗಳಗಳಾಗೋದು, ರೋಗ ರುಜಿ ಆಗೋದು, ಮನೆಯಲ್ಲಿ ಯಾವುದೇ ಕಾರ್ಯಗಳು ಆಗದೇ ಇರುವುದು, ಇವೆಲ್ಲವೂ ಆಗಲಿಕ್ಕೆ ಶುರು ಆಗ್ತದೆ. ಅವೆಲ್ಲ ನಿಮಗೆ ತೋರಿಸ್ಲಿಕ್ಕೆ ಶುರು ಆಗ್ತದೆ.
ಯಾವಾಗ ನೀವು ಪ್ರತಿ ವರ್ಷ ನಮ್ಮ ಕುಲದೇವರು, ನೀವು ಎಷ್ಟೇ ದೂರ ಹೋಗಲಿ, ವಿದೇಶಕ್ಕೆ ಹೋಗಲಿ, ಎಲ್ಲೇ ಹೋಗ್ರಿ, ಪ್ರತಿ ವರ್ಷ ನಿಮ್ಮ ಕುಲದೇವರಿಗೆ ಹೋಗಿ ಉಡಿಯನ್ನು ತುಂಬಿ ಬರಬೇಕು. ಸರಿಯಾದ ಕ್ರಮದಲ್ಲಿ ಉಡಿಯನ್ನು ತುಂಬಿ ಬರಬೇಕು. ಅವರಿಗೆ ನೈವೇದ್ಯ ಆಗ್ತಿರಬೇಕು. ಯಾವ ಸ್ಥಳದಲ್ಲಿ ನೀವು ಕುಲದೇವರು ಅಂತ ಹೇಳಿ ಅವರನ್ನು ನಿಮ್ಮ ಪೂರ್ವಜರು ಅವರನ್ನು ಒಪ್ಪಿಕೊಂಡ್ಬಿಟ್ಟಾರೋ ಅಲ್ಲಿಯೇ ಹೋಗಿ ನೈವೇದ್ಯವನ್ನು ಮಾಡಿಸ್ಬೇಕು. ನೀವು ಮನೆಯಲ್ಲಿ ನಿತ್ಯ ನೈವೇದ್ಯ ಮಾಡ್ತಿರ್ಬೋದು, ಆದರೆ ಕುಲದೇವರಿಗೆ ಹೋಗಿ ಕುಲದೇವರ ದರ್ಶನವನ್ನು ಮಾಡಿ ನೈವೇದ್ಯ, ಆರತಿ, ಉಡಿ ತುಂಬೋದು ಮಾಡಿ ಬರಬೇಕು. ಇದು ಒಂದು ಮನೆತನದ ಪದ್ಧತಿ. ನವರಾತ್ರಿ ಹಬ್ಬಗಳಲ್ಲಿ ಕೆಲವೊಂದು ಮನೆ ಮನೆತನದಲ್ಲಿ ಅದೇ ಆ ರೀತಿಯಾದಂಥ ಪದ್ಧತಿಗಳಿರ್ತವೆ. ಕುಲ ಅವರವರ ಮನೆತನದ ಪದ್ಧತಿಗಳನ್ನು ಸರಿಯಾದ ಕ್ರಮದಲ್ಲಿ ಆಚರಣೆ ಮಾಡಬೇಕು. ಬೇರೆ ಯಾರೋ ಏನೋ ಮಾಡ್ತಾರೆ, ಇನ್ನೊಬ್ಬರೇ ಎಲ್ಲೋ ಹಿಂಗೆ ಹೇಳ್ಕೊಡ್ತಾರೆ, ಅದೆಲ್ಲ ಮಾಡ್ಲಿಕ್ಕೆ ಹೋಗಬಾರ್ದು. ಯಾವಾಗ ನಮ್ಮ ಕುಲದೇವರ ಅವಕೃಪೆಗೆ ಪ ನಾವು ಪಾತ್ರರಾಗ್ತೇವೋ ಆವಾಗ ನಮ್ಮ ಜೀವನದಲ್ಲಿ ಹೀಗಾಗಿ ಎಷ್ಟೋ ಇವತ್ತಿನ ದಿವಸದಲ್ಲಿ ಎಂತೆಂಥ ದೊಡ್ಡ ದೊಡ್ಡ ಮನೆತನಗಳು ಬಿದ್ದು ಹೋಗ್ಬಿಟ್ಟವ. ನಿಮ್ಮ ಮನೆಗಳಲ್ಲಿ ಕೂಡ ಎಷ್ಟೋ ಹಿಂದಿನವರು ಮಾಡಿದಂಥ ತಪ್ಪುಗಳಿಂದ ಇವತ್ತಿನ ದಿವಸ ನೀವು ನರಳ್ತಾ ಇದ್ದೀರಿ. ಅದಕ್ಕಾಗಿ ಹಿಂದಿನವರು ಮಾಡಿದ ತಪ್ಪುಗಳನ್ನು ಬಿಟ್ಟು ಬಿಡ್ರಿ. ಇವತ್ತಿನ ದಿವಸ ನೀವೇನು ಮಾಡಬೇಕು ಅಂದರೆ, ನಿಮ್ಮ ಕುಲದೇವರು ಯಾರು, ಮನೆತನದ ದೇವರು ಯಾರು ಅಂತ ಹೇಳಿ ತಿಳ್ಕೊಂಡು ಆ ದೇವರಿಗೆ ಯಾವ ಯಾವ ಪದ್ಧತಿಗಳನ್ನು ಆಚರಣೆ ಮಾಡಬೇಕು, ಯಾವ ಯಾವ ರೀತಿಯಲ್ಲಿ ಅವರಿಗೆ ಅಂದರೆ ನವರಾತ್ರಿ ಬರ್ತದೆ, ಇವನ್ನೆಲ್ಲವನ್ನು ಸರಿಯಾಗಿ ಪಾಲಿಸ್ತಾ ಹೋಗಬೇಕು. ವರ್ಷಕ್ಕೊಮ್ಮೆ ಆದರೂ ಹೋಗಿ ದೇವರ ದರ್ಶನವನ್ನು ಮಾಡ್ಕೊಂಡು ಬರಬೇಕು. ಈಗೇನೋ ನವರಾತ್ರಿ ಬಿಟ್ಟು ಮುಂದೆ ಯಾವಾಗೋ ಹಾಕ್ತೇವೆ, ಈಗ ಅವ್ರು ಮಾಡಿದ ತಪ್ಪನ್ನು, ಇಂತಹ ತಪ್ಪುಗಳನ್ನು ನೀವು ಮಾಡಬಾರ್ದು. ಯಾಕಂದರೆ ದೇವರು ಆಗಲೇ ತೋರಿಸ್ಬಿಡ್ತಾರೆ. ಇನ್ನು ಪ್ರಶ್ನೆ ವಿಚಾರಕ್ಕೆ ಬಂದರೆ, ಯಾರೋ ಪ್ರಶ್ನೆಯನ್ನು ಕೇಳಿದ್ರಿ, ನಮ್ಮ ಮನೆಯಲ್ಲಿ ಗೆಜ್ಜೆ ಹಾಕೊಳ್ಳೋದು ಪದ್ಧತಿ ಇಲ್ಲ, ಆದರೂ ಕೂಡ ನಮ್ಮ ಅತ್ತೆ ಹಾಕ್ಕೊಂಡ್ಬಿಟ್ಟಾರ, ನಾವು ಅದನ್ನೇ ಮುಂದುವರಿಸ್ಕೊಂಡು ಹೋಗೇವಿ ಅಂತ ಹೇಳಿ. ಅದು ತಪ್ಪು. ಯಾಕಂದರೆ ಕುಲದೇವರ ವಿಚಾರದಲ್ಲಿ ಬಂದಾಗ ಮನೆತನದಲ್ಲಿ ಇಲ್ಲದ ಒಂದು ಪದ್ಧತಿಯನ್ನು ನಾವು ಅಳವಡಿಸ್ಕೊಳ್ಬಾರ್ದು. ಗೆಜ್ಜೆ ಹಾಕೋ ಪದ್ಧತಿ ಇಲ್ಲ ಅಂದಮೇಲೆ ಗೆಜ್ಜೆ ಹಾಕೊಳ್ಳಿಕ್ಕೆ ಹೋಗಬಾರ್ದು. ಗೆಜ್ಜೆ ಹಾಕ್ಕೊಳ್ಬಾರ್ದು ಅಂತ ಇದ್ದಾಗ ಹಾಕ್ಕೊಂಡು ನೀವು ಮುಂದೆ ಬೇಕಾದಷ್ಟು ಪೂಜೆ ಪುನಸ್ಕಾರ ಮಾಡಿದರೂ ಕೂಡ ಯಾವುದೇ ಪೂಜೆ ಪುನಸ್ಕಾರಗಳು ನಿಮಗೆ ಫಲವನ್ನು ತಂದು ಕೊಡುವುದಿಲ್ಲ. ಯಾಕಂದರೆ ಯಾವುದು ಮಾಡಬಾರ್ದು ಅದನ್ನು ನಾವು ಮಾಡಿದಾಗ ಆಗಬಾರ್ದು ಆಗ್ತದ ಅಂಥೇಳಿ ಶಾಸ್ತ್ರ ಹೇಳ್ತದ. ಇನ್ನು ಎಷ್ಟೋ ಜನರಿಗೆ ಈ ಕುಲದೇವರ ಬಗ್ಗೆ ಗೊತ್ತಿರುವುದೇ ಇಲ್ಲ. ನಮ್ಮ ಕುಲದೇವರು ಎಲ್ಲಿಯವರು, ಯಾವ ದೇವರು ಗೊತ್ತೇ ಇರುವುದಿಲ್ಲ. ಯಾಕಂದರೆ ಜನರು ಏನು ಪೂರ್ವಜರಿಗೆ ಕೆಲವೊಬ್ರು ಬಿಟ್ಕೋತ ಬಿಟ್ಕೋತ ಬಂದುಬಿಟ್ಟಿರ್ತಾರೆ. ಆ ರೀತಿ ಆದಾಗ ಅವರ ಕುಲದೇವರೇ ಗೊತ್ತಿಲ್ಲದಾಗ ನಾವು ಈ ಪೂರ್ವ ಪೂರ್ವದಿಂದ ಎಲ್ಲಿಂದ ಬಂದ್ವಿ, ಯಾವ ಒಂದು ಭಾಗದಿಂದ ನಾವು ಬೇರೆ ಕಡೆ ಬಂದು ನೆಲೆಸಿದ್ವಿ, ನಮ್ಮ ಪೂರ್ವಜರು ಎಲ್ಲಿರ್ತಿದ್ರು, ಇದನ್ನೆಲ್ಲವನ್ನ ಐತಿಹ್ಯವನ್ನು ಹುಡುಕ್ತಾ ಹೋದ ಹಾಗೆ ನಮಗೆ ನಮ್ಮ ಕುಲದೇವರ ಬಗ್ಗೆ ಸ್ಮರಣೆ ಆಗಲಿಕ್ಕೆ ಶುರು ಆಗ್ತದೆ. ಅದಕ್ಕಾಗಿ ಯಾರಿಗೆ ಕುಲದೇವರು ಗೊತ್ತಿಲ್ವೋ ಅವರು ನಮ್ಮ ತಮ್ಮ ಏನು ಮಂಥನ ಅದಲ್ಲ, ಅದು ಪೂರ್ವ ಎಲ್ಲಿಂದ ಬಂತು, ಯಾವ ಭಾಗದಿಂದ ನಾವು ಬಂದು ಬೇರೆ ಕಡೆ ನೆಲೆಸಿದ್ವಿ, ಇವನ್ನೆಲ್ಲವನ್ನ ಹುಡುಕ್ತಾ ಹೋಗಬೇಕು. ಅವಾಗ ಖಂಡಿತವಾಗಿಯೂ ಕುಲದೇವರ ಒಂದು ನಿಮಗೆ ಗೊತ್ತಾಗೇ ಆಗ್ತದೆ.
ಅಕಸ್ಮಾತಾಗಿ ನಮಗೆ ಕುಲದೇವರೇ ಗೊತ್ತಾಗಲಿಲ್ಲ ಅಂತ ಅಂದಾಗ ನೀವು ಇರುವಂಥ, ನೀವು ಬಹಳ ವರ್ಷದಿಂದ ಇರುವಂಥ ಒಂದೇ ಸ್ಥಳದಲ್ಲಿ ಎಲ್ಲಿ ಇದ್ದೀರೋ ಆ ಸ್ಥಳದಲ್ಲಿ ಮುನ್ ಸುತ್ತಮುತ್ತಲು ಇರುವಂಥ ಯಾವುದಾದ್ರೂ ಶಕ್ತಿ ದೇವತೆಯನ್ನು ಆಕೆ ಹತ್ತಿರ ಹೋಗಿ ತೆಂಗಿನಕಾಯಿ, ತಾಂಬೂಲ, ದಕ್ಷಿಣ ಎಲ್ಲವನ್ನು ತೆಗೆದುಕೊಂಡು ಹೋಗಿ ನಾನು ನಿನ್ನನ್ನು ಕುಲದೇವತೆಯನ್ನಾಗಿ ಮಾಡ್ಕೊಳ್ತೇನೆ ಅಂತ ಬೇಡಿಕೊಂಡು ಆ ದೇವಿಯ ಯಾವ್ಯಾವ ರೀತಿ ಪದ್ಧತಿಗಳನ್ನು ಇರ್ತದೋ ಆ ಪದ್ಧತಿಗಳನ್ನು ಸರಿಯಾದ ರೀತಿಯಲ್ಲಿ ಆರಾಧನೆ ಮಾಡಬೇಕು. ಗಂಡ ದೇವರಾಗಿರ್ಬೋದು, ಹೆಣ್ಣು ದೇವರಾಗಿರ್ಬೋದು, ಈ ರೀತಿಯಾಗಿ ದೇವತೆಗಳನ್ನು ನೀವು ಮಾಡ್ಕೊಳ್ಬೇಕಾಗ್ತದೆ. ನಮ್ಮ ವಂಶ ಸರಿಯಾಗಿ ಅಭಿವೃದ್ಧಿ ಆಗಲೇಬೇಕು ಅಂದರೆ ಸರಿಯಾದ ರೀತಿಯಲ್ಲಿ ಗಂಡು ಮಕ್ಕಳು ಹುಟ್ಟಿ, ಗಂಡು ಮಕ್ಕಳ ಸಂತಾನ ಸರಿಯಾಗಿ ಹುಟ್ಟಿ ಅವು ಮುಂದಿನ ವಂಶ ಸರಿಯಾದ ರೀತಿಯಲ್ಲಿ ನಡ್ಕೊಳ್ಬೇಕು ಅಂದರೆ ನಾವು ನಮ್ಮ ವಂಶವನ್ನು ಉದ್ಧಾರ ಮಾಡುವಂಥ ಕುಲದೇವರಿಗೆ ಸರಿಯಾದ ರೀತಿಯಲ್ಲಿ ನಡ್ಕೊಳ್ಬೇಕು. ಈ ರೀತಿಯಾಗಿ ಕುಲದೇವರ ಆರಾಧನೆ, ಈಗ ಶಕ್ತಿ ದೇವತಾ ಆರಾಧನೆ ಮನೆಯಲ್ಲಿ ನಡೆದಾಗ, ನವರಾತ್ರಿಗಳು ನಡೆದಾಗ ನಾವು ಬೇರೆ ಎಲ್ಲೋ ಹೋಗ್ತೀವಿ ಅನ್ನೋ ತಪ್ಪದು. ಆ ಸಮಯದಲ್ಲಿ ಶಕ್ತಿ ದೇವತೆಗಳು ಜಾಗೃತಾವಸ್ಥೆಯಲ್ಲಿದ್ದಾಗ, ಈ ನವರಾತ್ರಿ ಅಂತ ಪೂಜೆ ಪುನಸ್ಕಾರಗಳು ನಡೆದಂಥ ಸಮಯದಲ್ಲಿ ನಾವು ಆ ದೇವರಿಗೆ ಸರಿಯಾದ ರೀತಿಯಲ್ಲಿ ನೈವೇದ್ಯ ಮಾಡುವುದಿಲ್ಲ, ಪೂಜೆ ಮಾಡುವುದಿಲ್ಲ, ಮನೆಯಲ್ಲಿ ದೀಪವನ್ನು ಹಾಕದೆ ಯಾರೋ ಎಲ್ಲೋ ಕರೀತಾರಂತೆ ನಾವು ಹೋದಾಗ ಈ ರೀತಿ ಘಟನೆಗಳು ಸಹಜವಾಗಿರ್ತದೆ. ಇನ್ನು ಬರೀ ಆರೋಗ್ಯದಲ್ಲಿ ತೊಂದರೆ ಆಗಿರ್ಬೋದು, ಆರ್ಥಿಕ ತೊಂದರೆ ಆಗ್ತದೆ, ನಾನಾ ಥರದ ತೊಂದರೆಗಳು ಮನೆಯಲ್ಲಿ ಶುರುವಾಗ್ತದೆ. ಒಂದು ಸಲ ದೈವ ಕಾರ್ಯ ಶಾಪ ಶುರು ಆಯಿತು ಅಂದರೆ ಅದನ್ನು ನಾವು ಬಹಳಷ್ಟು ವಂಶ ಪೌರ ಪಾರಂಪರ್ಯವಾಗಿ ನಾವು ಅದನ್ನು ಅನುಭವಿಸ್ಬೇಕಾಗ್ತದೆ. ಅದಕ್ಕಾಗಿ ದೈವ ಕಾರ್ಯಗಳನ್ನು ಮಾಡುವಾಗ ಸರಿಯಾದ ರೀತಿಯಲ್ಲಿ ಮಾಡಬೇಕು. ಕುಲದೇವರ ಆರಾಧನೆ ಇಲ್ಲದೆ ಯಾವುದೇ ಕೆಲಸವನ್ನು ಮಾಡಬಾರ್ದು. ಕುಲದೇವರ ಅಪ್ಪಣೆಯನ್ನೇ ತಗೊಂಡು ನಾವು ಯಾವುದೇ ಕ್ಷೇತ್ರ ದರ್ಶನ ಹೋಗಲಿ, ಯಾತ್ರಾ ಹೋಗಲಿ, ನಾವು ಏನೇ ಕೆಲಸಗಳನ್ನ ಮಾಡಿದರೆ ಕುಲದೇವರ ಒಂದು ಅಪ್ಪಣೆ ಇಲ್ಲದೆ ಮಾಡಿದಂಥ ಆ ಕೆಲಸಗಳು ಯಾವತ್ತೂ ನಮಗೆ ಯಶಸ್ಸನ್ನು ತಂದು ಕೊಡುವುದಿಲ್ಲ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯನ ತಗೊಂಡು ಬರ್ತೀನಿ. ನಮಸ್ಕಾರ.